ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯದ ಒಂದು KADB, Karnataka development area ಅಂತೇಳಿ, ಕೈಗಾರಿಕಾ ಡೆವಲಪ್ಮೆಂಟ್ ಏರಿಯಾ ಅಂತೇಳಿ ಭೂಮಿಗಳನ್ನು ಅಕ್ವೈರ್ ಮಾಡಿದ್ದಾರೆ ಸರ್ಕಾರಗಳು. ಸುಮಾರು ಅಕ್ವೈರ್ ಆಗಿರ್ತಕ್ಕಂಥದ್ದು ಕರೆಕ್ಟು. ಈ ಒಂದು ಜಮೀನನ್ನು ಅಕ್ವೈರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಗಳು ಗಮನದಲ್ಲಿಟ್ಟುಕೊಂಡು ಭೂಮಿಯನ್ನು ಕಳೆದಕ್ಕಂಥ ರೈತರಿಗೆ ಇಲ್ಲಿ ಕೆಲಸ ಕೊಡಬೇಕು ಅಂತಕ್ಕಂಥದ್ದನ್ನ ಅವ್ರು ಮಾಡಬೇಕು, ಮಾಡಿಲ್ಲ. ಅದರಿಂದ ಇವತ್ತಿನ ದಿವಸ ನಾವು ಈ ಒಂದು ಜಾಗದಲ್ಲಿ ಸ್ಟ್ರೈಕ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಸನ್ಮಾನ್ಯ ಜಗದೀಶ್ ಅಂತಕ್ಕಂಥ DYSP ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ, ನಾವು ತಗೊಂಡಿದ್ದಾರೆ. ಅವರಿಗೆ ನಾವು 29ನೇ ತಾರೀಕು ಅವ್ರನ್ನ ಕರೆಸ್ತೀನಿ, ಮಾತಾಡಿ ಅಂತೇಳಿ ಹೇಳಿದ್ದಾರೆ. ಅದರಿಂದ 29ರವರೆಗೂ ನಾವು ಮಾಡಿ, ನಾವು ಅಷ್ಟೊತ್ತಿಗೆ ನಾವು ಸರ್ಕಾರಕ್ಕೂ ಒಂದು ಮನವಿಯನ್ನು ಕೊಡೋಣ. ಸರ್ಕಾರಕ್ಕೊಂದು ಮನವಿಯನ್ನು ಕೊಟ್ಟು 29ರೊಳಗಡೆಗೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಳ್ಳೋಣ. ಮಾಡಿ ಅವ್ರಿಗೆ ಹೇಳೋಣ, ಓನರ್ಗಳಿಗೆ ಕೂಡ ಹೇಳೋಣ, ನೋಡಪ್ಪ, ಭೂಮಿಯನ್ನು ಕಳ್ಕೊಂಡು ನಿಮಗೆ ಕೊಟ್ಟಿದ್ದೀವಿ, ನೀವು ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ಏನು ಬೇಡ ಅಂತ ಹೇಳಲ್ಲ ನಾವು. ಆದರೆ ಆ ಕಾಮಗಾರಿಗಳನ್ನು ಕೊಡಿ, ನೀವು ಹೇಳಿದ ಪ್ರಕಾರ ಕೆಲಸ ಮಾಡಿಕೊಡ್ತೀವಿ ಅಂತ ಅವ್ರಿಗೆ ಹೇಳೋಣ. ನಾನು 29ನೇ ತಾರೀಕು ನಾನು ಬರ್ತೀನಿ. ಆ ಓನರ್ ಯಾರು ಅಂತ ನಮಗೆ ಗೊತ್ತಿರ್ತದೆ, ಅವ್ರು ಬರಲಿ, ಅವ್ರ ಹತ್ರ ಮಾತಾಡೋಣ. ಅದರಿಂದ ಇವತ್ತಿನ ದಿವಸ ಒಂದು ಏನು ಜಗದೀಶ್ ಸಾಹೇಬರು ಹೇಳಿರೋದ್ರಿಂದ ನಾವು ಇವತ್ತಿನ ದಿವಸ ಒಂದು ಟೈಮ್ ಕೊಟ್ಟು 29ಕ್ಕೆ ನಾವು ಇದನ್ನು ಮಾಡ್ತೀವಿ. 29ಕ್ಕೆ ಆಗಲ್ಲ ಅಂದರೆ ನಾವು ಬೇರೆ ರೀತಿಯಲ್ಲಿ ಈ ಚಳುವಳಿಯನ್ನು ಮಾಡೇ ಮಾಡ್ತೀವಿ. ತಾಲೂಕಾದ್ಯಂತ ಬೇರೆ ತಾಲೂಕುಗಳಿಂದ ಕೂಡ ಜನಗಳನ್ನ ಕರೆಸಿ ಮಾಡಬೇಕು ಅಂತೇಳಿ ನಾನು ಇವತ್ತು ತೀರ್ಮಾನ ತಗೊಂಡಿದ್ದೀನಿ. ಅದ್ರ ಪ್ರಕಾರ ಅವ್ರ ಮೇಲೆ ಒಂದು ದಿವಸ, ಅವ್ರು 6-7 ದಿವಸ ಟೈಮ್ ಕೇಳ್ಕೊಂಡವ್ರು, ಅದಕ್ಕೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಮುಂದೆ ನ್ಯಾಯನ ಮಾತಾಡ್ತೀವಿ.